ಮಗ ಸೋಬಗೆ ಆಯ್ತಲಾ, ಬೇಗ ರೆಡಿ ಆಗು.
ಹ್ಞೂ ರೆಡಿ ಆಯ್ತಾಳ ಸುಮ್ಕಿರಪ್ಪ, ಗೊತ್ತಲ್ಲ ಹೆಂಗ್ಸ್ರುಗಳು ರೆಡಿ ಆಗದೆ ಹೆಂಗೆ ಅಂತ.
ಮಗಿನೂ ರೆಡಿ ಮಾಡು.
ನೀರು ಇಕ್ಕಂದದೆ ಕಣವ, ನೀರು ಇಕ್ಕ ಬಟ್ಟೆ ಕಂಡದ ಇನ್ನೇನು ರೆಡಿ ಆದ ನಾನು? ಏನು ಮದುವೆಗೂ ಮದುವೆ ಆಗ್ಬೇಕಮ್ಮವ ನಾನು? ಏನು ಕೊಟ್ಟಿಯಮ್ಮವ ನೀನು?
ಹೆಣ್ಣು ಕೊಡ್ಬೇಕಲ್ಲ ಹೆಣ್ಣ. ಅಯ್ಯೋ ಆಲಿ ಬಿಡಪ್ಪ, ಒಂದು ಹೆಣ್ಮಗ ಆಲಿ ಕೊಡಕಾಯ್ತದ ಅದಕ್ಕೇನಂತೆ. ಇಂತೆ ಒಳ್ಳೆ ಮನೆ ಕೊಡಕ್ಕೆ ನಿಂದು ಮುಂದೆ ನೋಡಂಗಿಲ್ಲ ಕತೆ, ಕಣ್ಣು ಮುಚ್ಕೊ ಕೊಡದೆಯಾ.
ಅಯ್ಯೋ ಏನೋ ಮಲ್ಲ ಏನೋ ಸುಮ್ಕಿರಪ್ಪ, ಆಯ್ತು ಒಂದು ಅಚ್ಚಕಟ್ಟ ಕೇಳ್ಕೋಬೇಕು ಅಷ್ಟೇ ಕಣ್ಮಗ. ಹೆಂಗೋ ಒಳ್ಳೇದ ಆಡಿ ಸುಮ್ಕಿರು, ದೇವ್ರದಿಂದ ಏನು ತೊಂದರೆ ಇಲ್ದನೆಯ ಮಗ ಒಂದು ಈಚೆ ಬರಲಿ.
ಓ ಅದೇ ಒಂದು ಟೆನ್ಷನ್ ಆಗ್ಬಿಟ್ಟದೆ ಕಣತೆ, ಅದೇ ಯತ್ನೆ ಆಗಿರೋದು ನಮಗೆ.
ನಾವ ಅದಕ್ಕೆ ಎಲ್ಗೋಯ್ತಾ ಇದ್ದದು?
ನಮ್ಮೂರ್ಗೆ ಕಣ್ಮಗ.
ಊರಿಗೆ ಊರು ಕರ್ಕೊ ಹೋಯ್ತದೆ ಕಣವ, ಬಾವ ಕರ್ಕೊ ಹೋಯ್ತದೆ. ಬಾವ ಅವ ನೇ ನಾನು ಓದ್ತೀನಿ ಕಣೆ, ಅಪ್ಪನ ತಾಗದೆ ಹೋಯ್ತೀನಿ. ಏಯ್ ಹೋಗು ಹೋಗು, ಮುಗಿನ ಮಾಸ್ಕೊ ಮನೆಗೆ ಹೋಗಿ ಹೋಗಿ ಎಂತೆ ಓದಿಯೇ ಇದೊಳೆ ಸರಿ ಆಯ್ತು ನಿಂದೊಳೆಯ. ಅವ ನಾನು ಬರ್ತೀನಿ ಬಾವ, ಕರ್ಕ ಹೋಗಿ.
ಬೋವ ಬಾ.
ಈ ಮಗ ಏನ್ ಸುಮ್ ಕೂತ್ಕೋ, ಅವಳು ಆತಾಳಂತ ನೀನು ಮಾಡುವೆ ಏನ್ ಮಾಡಕ್ಕ ಅಲ್ಲಿಗೆ? ಮುಗಿನ ಕಟ್ಕೊಂಡು ಅಲ್ಲಿ ಚಂದವ, ಐದು ತಿಂಗಳು ಮುಗಿನ ಕಟ್ಕೊಂಡು.
ಏ ಕರ್ಕಳಿ ಬರ್ರತೆ, ಅದೇ ಕಂಗಂದಿರಿ ಬಂದ್ರು ಬರ್ಲಂತೆ ಪಾಪ, ಇನ್ನೆಲ್ಗೆ ಹೋದಳು ಇನ್ಯಾರನ್ನ ಆಸೆ ಮಾಡಾಳು, ಬರ್ಲಿ ಬಿಡಿ.
ನಾವ ತುಂಬ ಕೂತ್ಕೊಂಡೆ ಹೊಟ್ಟೆ ಊರಿ ನಿಂಗೆ ಕದ್ಬಿಲಿ ಕನ್ಯವ ನೀನು, ನಾನು ಎಲ್ದು ಹೋಗಂಗಿಲ್ವಾ? ತರಿ ಬುಧವಾರ ತನ್ನಗತ್ತಿಯ ನೀನು, ನಂಗೆ ಗೊತ್ತಿಲ್ಲ ಕಣಪ್ಪ, ನಾನು ಬರ್ತೀನಿ ಬಾಬಾ, ಕರ್ಕೊ ಹೋಗು ಬಾಬಾ. ಇವತ್ತು ನಾಳೆ ನಿನ್ ಗಂಡ ಬರ್ತದೆ, ಸುಮ್ ಕುತ್ಕಲೆ ಏನಾರು ಅನ್ಗಿಂತದು ಹೇಳ್ದಾನೆ ಕೆಲ ಹೊಂಟೋಗ್ಬಿಟ್ಟು ಆಮೇಲಿಂದ ಏನನ್ನಕ್ಕಿಲ್ಲ ಏನ್ ಗೊತ್ತಾಯ್ತು ನಿನ್ಗೆ, ಸುಮ್ ಕುತ್ಕೋ. ಅವ ಅವ ಓದ್ತೀನಿ ಅವ, ನಿಂದ ಅಮ್ಮ ನಿನ್ ಕಾಲ್ ಕತ್ಕತೀನಿ, ಒಂದೇ ತವಿದ್ದಿದ್ದಿ ಬೇಜಾರಾಯ್ತದೆ ಕನ್ಯವ, ಹೋಯ್ತೀನಿ ಕನ್ಯವ. ನವ ನಿನ್ ಕಾಲ್ ಕತ್ಕತೀನಿ, ಬೇಕಾರೆ ಬೇಕಾದ್ರೆ ಕೈನ ಮುಗಿತೀನಿ, ಹೋಯ್ತೀನಿ ಅವ. ನಿಂದ ಅಮ್ಮಯ್ಯ ನಿನ್ ಕಾಲ್ ಕತ್ಕತೀನಿ. ಅದಕ್ಕೆ ನಾನು ಬರ್ತೀನಿ ಕರ್ಕ ಹೋಗಿ. ಅತ್ತೆ ಬರ್ಲಿ ಬಿಡಿ, ಕರ್ಕ ಹೋಯ್ತೀನಂತೆ. ಏ ಮಗ ಸುಮ್ ಕುತ್ಕೋ, ಅವಳೇನ ಆಡ್ತಾಳಂತ ನೀನು ಹಂಗೆ ಅಂತೀಯಲ್ವ ನೀನು, ಸುಮ್ಮನಿರು. ಏ ಬರ್ಲಿ ಬಿಡಿ.
ಅಲ್ಲೆಲ್ಲ ಊರೆಲ್ಲ ಅವ್ರೆಕ ಸುಮ್ಕಿರಿ ಬರ್ಲಂತೆ.
ಅವ್ವ ಅವ್ವ ನಾನು ಹೋಯ್ತೀನಿ ಕನ್ಯವ, ನಿಂದ ಅಮ್ಮ ನಿನ್ ಕಾಲ್ ಕತ್ಕತೀನಿ ಕನ್ಯವ. ಅಯ್ಯೋ ನೋಡಲು ಸಣ್ಣ ಮಕ್ಳಂಗ ಆಟ ಮಾಡ್ತೀಯಲ್ಲ ನಿನ್ ಗಂಡನ್ಗೆ ಹೇಳ್ದಾನೆ ಹೋದ್ರೆ ಆಮೇಲೆ ಏನಾರ ಅಂದ್ರೆ ಏನ ನನ್ನ ಅನ್ಸ್ಕೊಳ್ಳೋಣ. ಏ ಸುಮ್ ಕುತ್ಕೋ. ಎಲ್ಲೂ ಹೋಗಕ್ ಬುದಕ್ಕಿಲ್ಲ ನಮ್ಮವ್ವ, ತರಿಲ್ಲ ನಮ್ಮವ್ವ. ನಾನು ಐದು ತಿಂಗಳಿಂದ ಒಂದೇ ತವಿದ್ದೆ ಇದು ಬೇಜಾರಾಗದೆ. ಓನೇವ ನೀನು, ನಾನು ಹೋಯ್ತೀನಿ ಅದಕ್ಕೆ ತೋತೆ, ನಾನು ಬೇಜಾರಾಯ್ತದೆ ನಂಗೆ ಅವ್ವ. ಅಯ್ಯೋ ದಾಡ ಮುಂಡದೆ ಸುಮ್ ಕುತ್ಕೊಳ್ಬೇಡ. ಏನೋ ಯಾರೋ ಹೊಡ್ದಾರೆ ಅಂತ ಅಂದ್ಗೆಂದರು ಹಿಂಗೂ ಬುದ್ಧಿ ಕಲ್ತಾರೆ. ಅಯ್ಯಪ್ಪ ನೀನು ಸರಿಯಾದೊಳ್ಕೊಂತ ಹಾಕವೆ, ಅದೇನೋ ಯಾವಾಗ ಬುದ್ಧಿ ಕಲ್ತಿರೋ ಏನೋ ಕಾಣೆ ಕತೆ ಅತ್ತಾಗೆ. ಅಲ್ಲ ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು, ಒಂಚೂರಾರ ಬುದ್ಧಿ ನಿನಗೆ. ಏ ಹೋಗೋರ್ ಕೊಟ್ಟು ಹೋಗತ್ತೆ ಬರೋರ್ ಕೊಟ್ಟು ಬಾಕತ್ತೆ ಅನ್ಕೊಂಡು ನಿಂತ್ಕತಿಯಲ್ಲ ನೀನು, ನೀನು ಸರಿಯಾದೊಳ್ಕತ ಹಾಕು. ಅದೇ ಸುಮ್ಮನಿರತ್ತೆ ತಗೆ ಖಂಡಿತದ ಅದು ಮಾಮೂಲಿ ಸುಮ್ಮನಿರಿ. ಬರ್ಲತ್ ನಾನು ಇರಕ್ಕಿಲ್ವ ಇದಕ್ಕೆ, ನೀವ್ಯಾಕೆ ಟೆನ್ಷನ್ ತಕತಿದ್ದೀರಿ? ನಾನು ಇರಕ್ಕಿಲ್ವಾ? ಸುಮ್ಮನಿರಿ, ಬೇಜಾರು ಮಾಡ್ಕೊತಾಳೆ. ಏನು ಅನ್ಬೇಡಿ ಸುಮ್ಕಿರತ್ತೆ. ಅಲ್ಲಕನ ಸೋಮಪ್ಪ ಏನಾರು ಅಂದ್ರೆ ಏನು ಮಾಡೋದು, ಹೇಳ್ದಂಗೆ ಕೇಳ್ದಂಗೆ ಕಳ್ಸವ್ರೆ ಅಂದ್ರೆ. ಸುಮ್ಮನಿರು ಅಂದ್ರೆ ಹೇಳಿದ ಮಾತನ್ನೇ ಕೇಳೋಲ್ಲ. ಅಯ್ಯೋ ಶಿವನೇ ಭಗವಂತ. ಏ ಅತ್ತೆ ಕಳ್ಸ್ಕೊಡಿ, ಅಣ್ಣಂಗೆ ಬೇಕಾದ್ರೆ ಬತ್ತೆ ಹೇಳಿದ್ರಾಯ್ತು. ಹಿಂಗೆ ಹೊತ್ಕೊಂಡು ಹಿಂಗೆ ನಮ್ಗೆ ತಾನೇ ಹೋಗಕ್ಕೆ ನೆಮ್ಮದಿ ಇದ್ದದ. ಅಣ್ಣ ಹೋಗೋಣ ತಗೆ, ಬರಕಿಲ್ಲ ನಾನು ಇನ್ನು ಹಿಂಗೆ ಹೊತ್ಕೊಂಡು ಪತ್ಕೊಂಡು ನಂಗೆ ಬೇಜಾರು ನನಗೆ.
ಅದೇ ಕಳ್ಸ್ಕೊಡಿ ಅತ್ತಾಗೆ, ಇರಕ್ಕಿಲ್ಲ ಇವಳು ಸೋಬಗೇನು ಇರ್ತಾಳಲ್ಲ, ಕಳ್ಸಿ.
ನಮ್ಮ ಅವ್ವನಿಗೆ ನನ್ ಕಂದ್ರೆ ಇತ್ತಾನೇ ಇಲ್ಲ.
ಅಯ್ಯೋ ಸುಮ್ ಕೂತ್ಕಲ್ಲ, ಆಯ್ತು ಅಳ್ಬೇಡ, ಹೋಗು ಸುಮ್ಕಿರು, ಹೋಗ್ ರೆಡಿ ಹೋಗು. ಆ ನಾನು ನೀಲಿ ಕಂದಿಲ್ವಾ? ನನ್ಗೆ ಗೊತ್ತು, ವಾಲಿ ಕಲ್ತ್ಬಿಟ್ಟು ನಾನು ಅದಕ್ಕೆ ಕಲ್ತ್ಬಿಟ್ಟಕ್ಕೆ ನಂಗೆ ಆಡ್ತಾ ಇದೀ ಅಂತ. ಏನ್ ಮಾಡಿದ್ರು ನಾನ್ ಮಾಡಿದ್ರವ ನಾನು ಹೋಗ್ತಿಲ್ಲ, ನಾನು ನಾನು ಅದಕ್ಕೆ ಜೊತೆ ಹೋಯ್ತೀನಿ. ಅದಕ್ಕೆ ನಿಂದ ಅಮ್ಮಯ್ಯ ಅಕ್ಕ ಹೋಗು, ಒಂದೇ ತವಿದ್ದಿ ಇದ್ದು ಬೇಜಾರಾಯ್ತದೆ ನನ್ಗೆ.
ಆಯ್ತು ಹೋಗವ, ಬರೋಗು, ರೆಡಿಯಾಗಿ ಹೋಗು, ಹೋಗದ ಮಗಿನ ಕರ್ಕಬ.
ಅದಕ್ಕೆ ನಾನು ಇಲ್ಲೇ ಇರ್ತೀನಿ, ಕರ್ಕಬ ಮಗಿನ. ಹ್ಞೂ ಸರಿ ಆಯ್ತು ಕಣವ, ಹುಷಾರು. ಆಮೇಲೆ ವಾರ್ದಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಅಲ್ಲಿ ಅತ್ತಾಗಿತ್ತಾಗ ಹೋಗಂಗಿಲ್ಲ, ಸರಿಯಾ? ನಾವ ಎತ್ತು ದಿನ ಇರವ? ಹಾ ಆರು ತಿಂಗಳಿದ್ ಬಿಡು. ಹ್ಞೂ ಸರಿ ಆಯ್ತು. ಒಂದ್ ನಾಲ್ಕು ದಿವಸ ಬಿಟ್ಟು ಬರೋಗೆ ಹೋಗಿ. ಸರಿ ನಿಲ್ಸ್ ಹೇಳ್ಬೇಡ. ಸರಿ ನಾವ ಹೋಗ್ಬಿಟ್ ಬರೋಣ. ಹ್ಞೂ ಹೋಗ್ಬಿಟ್ಪ, ಹುಷಾರು ಹುಷಾರು ಕಣಪ್ಪ. ಮಕ್ಳು ಆಟ ಮಾಡಂಗ ಆಟ ಮಾಡ್ತದೆ, ಏನ್ ಮಾಡಿ ಮೈ ಬೆಳ್ದದೆ ಹೊತ್ತು ಬುದ್ಧಿ ಅಂತ ಮುಡಕ್ಕೆ ಒಂಚೂರು ಬೆಳ್ದಿಲ್ಲ. ಎಷ್ಟು ಹೇಳೋದು ಹೇಳು.
ಅದೇ ಬೋಲಿ ಸುಮ್ಕಿರಿ, ಇನ್ನೆಲ್ಗೆ ಹೋದವು ಪಾಪ, ಇನ್ನೆಲ್ಲರೂ ಓದಳ, ನಮ್ದು ತಮ್ಮದು ಆಗಿರ್ತಾನೆ ಆಸೆ ಮಾಡೋದು. ಹ್ಞೂ ಸುಮ್ನಿರಿ, ಬೇಜಾರು ಮಾಡ್ಕೋಬೇಡಿ.
ಬೇಜಾರು ಅಂತಲ್ಲ ಕಮ್ಮಗ, ಇವತ್ತು ಗಂಡನ್ ಕೇಳ್ದೆ ನಾವು ಹೆಂಗೆ ಕಳ್ಸಕ್ಕದು, ಹಿಂಗೆ ಆಟ ಮಾಡ್ತಾ ಕುಂತವಳಲ್ಲ ಬಾಲಿ ಇಟ್ಟಾಕೈದ್ನ. ಅದೇ ಏನಿಲ್ಲ ಬಿಡಿ, ಸೋಮಣ್ಣಂಗೆ ಗೊತ್ತಿಲ್ವಾ, ಹೇಳಿದ್ರೆ ಅರ್ಥ ಮಾಡ್ಕತ್ತದೆ, ಹಿಂಗೆ ಹೋಯ್ತದಾಗ ಹಿಂಗೆ ಆಟ ಮಾಡಿದ್ಲು ಅಂತ ಹೇಳಿ. ಹ್ಞೂ ಸರಿ ಕಣವ ಆಯ್ತು, ಹೆಂಗೋ ಹೇಳ್ತೀನಿ, ಹುಷಾರು. ಮಗ ಬೇರೆ ಬರ್ತದೆ.
ಅದೇ ನೀವು ಬಂದ್ಬಿಡಿ ಅತ್ತಾಗೆ, ನೀವು ಬಂದ್ಬಿಟ್ಟಿದ್ರೆ ಆಗೋದು.
ಅಪ್ಪ ನಿಮ್ಮ ಅವನಿಗೂ ಅವನಿಗೂ ಅಡುಗೆ ಮಾಡ್ಕೊಡೋರು ಯಾರು? ನಾನು ಬಂದ್ಬಿಟ್ರೆ ಅವ್ರಿವ್ರ ನಂಬಿಸಿ ಬರ ನಂಬಿಟ್ಟು ಬರೋಕ್ಕದ. ಹೋಗು, ಎಲ್ಲ ಅಮ್ಮೈಕೆ ಎಲ್ಲ ಹೊಂಟೋಗ್ಬಿಟ್ರೆ ಹೆಂಗಸ್ರುಗಳು ಮನೇಲಿ ಭಂಗ ಮಾಡೋರು ಯಾರವ. ಹೋಗಿ ಒಂದು ನಾಲ್ಕು ದಿವಸ ಇಸ್ಕೊಡಪ್ಪ, ನೋಡ್ತೀನಿ, ಅವನ ಕಳಿಸ್ತೀನಿ ಗುಂಡಣ್ಣನ. ಬಂದರೆ ಆತಿಂದ ಜೊತೆಲಿ ಬಂದ್ಬಿಡಿ, ಇಲ್ಲ ನಾನು ಬರ್ಗಿರ್ಲಿಲ್ಲ ಜೊತೆ ಕರ್ಕ ಬಂದ್ಬಿಟ್ಬಿಡಪ್ಪ. ನಾನು ನಾಲ್ಕು ದಿವಸ ಇಸ್ಕೊಂಡು ಕರ್ಕ ಬಂದ್ಬಿಟ್ಬಿಡು, ಜಾಸ್ತಿ ದಿವಸ ಇರ್ಬಿಡಕ ಸೊಬ್ಬಗೆ ಬಂದ್ಬಿಡು. ಹ್ಞೂ ಸರಿ ಬಿಡಿ ಅತ್ತೆ, ಜಾಸ್ತಿ ದಿವಸ ಇರಕ್ಕಿಲ್ಲ, ಬಂದ್ಬಿಡ್ತೀನಿ ಕತೆ. ಸರಿ ಸರಿ ಆಯಿತು, ಹುಷಾರು ಕಣವೆ, ಹುಷಾರು ಹುಷಾರು ಕಲೆ. ಅಯ್ಯೋ ತುಂಬ ಕುತ್ಕಾವ, ನಂಗೇನು ಗೊತ್ತಾಗಕ್ಕಿಲ್ವಾ? ನನಗೂ ಉತ್ತಾರಾಗಿ ಕತೆ ನಾನು ತರಿಬುದು, ನನಗೂ ಎಲ್ಲ ಗೊತ್ತು ಕತೆ. ತುಮ್ನೀರು ಒಳ್ಳೆ ಆದ್ಬೇಡ. ಏನೋ ನನ್ನ ದದ್ದಿಗೆ ತೊಬುತ್ನಾ, ಒಳ್ಳೆ ದದ್ದಿ ಏನೋ ನಂಗೆ ಅತ್ತಿಯಲ್ಲ ನೀನು, ತರಿ ಬಿಡು. ಹ್ಞೂ ಕಡ್ಜಣಕ ತೋಗವ, ಕಡ್ಜಣೆ ಆಗಿರೋದಕ್ಕೆ ಕತೆ. ಹೋಗೋರ್ ಕುಟ್ಟು ಹೋಗತ್ತೆ, ಬರೋರ್ ಕುಟ್ಟು ಬಾ ಕತೆ ಅನ್ಕೊಂಡು ಹಸ್ಮಗಿನ ಕಟ್ಕೊಂಡು ಹೆಂಗಾರ ತಗೋತಾಳ ನೋಡು. ಮಗ ಹುಷಾರು ಸಿಕ್ಕಿಲ್ಲ, ಹ್ಞೂ ಕಳಿಸ್ಬಿಟ್ಟದ್ ಹೆಂಗಿರೋನ ಕಾಣಕತ್ತ ಹೋಗು. ಅತ್ತೆ ನಾವು ಇರಕ್ಕೆ ಸುಮ್ಮನಿರಿ, ಇದಕ್ಕೆ ನಡೀರಿ. ಹುಷಾರು ಕಣವ ಒಟ್ಟಿಗೆ. ಹ್ಞೂ ಸರಿ ಆಯ್ತು ಅತ್ತೆ, ಬರ್ತೀವಿ ಮತ್ತೆ. ಹ್ಞೂ ಓಟ್ ಬರ್ರವ.
ಹ್ಞೂ ಅದೇ ಓಟ್ ಬತ್ತೀವಿ ಕಣತ್ತೆ.
ಹ್ಞೂ ಸರಿ ಕಣಪ್ಪ ಆಯ್ತು, ಓಟ್ ಬಾ.
ಎಲ್ಲೇ ಯಾರು ಕಾಣ್ತಾನಿಲ್ಲ ಮನೇಲಿ.
ವಾತಾರಿಂದ ಎಲ್ಲಿ ಹೋಗಿದ್ರಿ ಪತ್ತನೇ ಇಲ್ವಲ್ಲ? ಸೋಬೆಗರ ಅಣ್ಣ ಬಂದಿತ್ತು, ಏನು ಹೊಸಿ ಕಾಯ್ತಾ ಕಂಟ್ಲು ಬರ್ತಾರೆ ಬರ್ತಾರೆ ಅನ್ಕೊಂಡು ಎಲ್ಲಿ ಹೊಂಟೋಗಿದ್ರಿ?
ಏ ನಾನು ಹೊಸಿ ಕೆಲಸ ಆಯ್ತು ಅಂತ ಹೋಗಿದೆ ಕತೆ, ಎಲ್ಲ ಯಾರು ಇಲ್ವಲ್ಲ, ಸೋಬಗಿನ ರಣ್ಣ ಬೈತಾ?
ಹ್ಞೂ ಬಂದಿತ್ತು, ನಾಲ್ಕು ದಿವಸ ಇಸ್ಕತೀನಿ ಅಂದ್ಬಿಟ್ಟು ಸೋಬಗೆನ ಮಗಿನೆಲ್ಲ ಕರ್ಕ ಹೋಯ್ತು.
ಓ ಈಗ ಯಾಕೆ ಕಳಿಸ್ದೆ ನೀನು? ಎಲ್ಲಕ್ಕಿಂತ ಹೆಚ್ಚುಕಂತ ಹಾಕು, ಏನು ಮಾಡಕ್ಕೆ ಕಳಿಸ್ದೆ ಈಗ?
ಅಯ್ಯೋ ಸುಮ್ಮನಿರಿ, ಬೋಲಂತೆ ತೆಗೆ ಅಪ್ಪರ ದಿವಸ ಆಗಿತ್ತು. ಅವಳು ಹೋಗಿ ಎಲ್ಲಿ ಹೋಗಿದ್ಲು ಅವಳು ಅಲ್ಲಿಗೆ ಅವ್ರ ಅಪ್ಪನ ಮನೆಯವರು ಅಲ್ಲಿಗೆ ಹೋದ್ಮೇಲೆ ಹೋಗೇ ಇಲ್ಲ ಒಂದ್ಸತಿನೂ. ಅವರ ಅಣ್ಣ ಪಾಪ ಒಂದು ಎರಡು ಮೂರು ಸತಿ ಬಂದು ಕರ್ದದೆ, ಕಳಿಸ್ನಿಲ್ಲ ಅಂದ್ರೆ ನೋಡು ಹೆಂಗೆ ಇದು ಮಾಡ್ತಾರೆ ಅನ್ಕೊಳಕ್ಕಿಲ್ವಾ. ಓಲಿ ಸುಮ್ಕಿರಿ, ಅವಳಿಗೂ ಒಂದೇ ತವಿದ್ದಿ ಬೇಜಾರಾಯ್ತದೆ, ಓಟ್ ಬರ್ಲಂತೆ.
ಇವಳೆಲ್ಲ ಮುದ್ಲಕ್ಷ್ಮಿ
ಅಯ್ಯದ್ರ ಬಾಯಲ್ಲಿ ಇಟ್ಟಾಕಂತ ಹೋಗು. ಅವರು ಹೋಗಕ್ಕೆ ಅಂತ ಹೊಂಟ್ಕೊಂಡ್ರೆ ಹೊಂಟ್ಕೊಂಡ ತಕ್ಷಣ ಇವಳು ಅಳಕಿತ್ಲು, ನಾನು ಹೋಯ್ತೀನಿ ನಾನು ಹೋಯ್ತೀನಿ ನಾನು ಹೋಯ್ತೀನಿ ಅನ್ಕೊಂಡು ಮಕ್ಳು ಅಳಕಿಲ್ವಾ, ಹಂಗೆ ಹೊತ್ಕೊಂಡು ತಾನು ಮುಗಿನ ಕಟ್ಕೊ ಹೋದ್ಲು.
ನೀನು ಬಾಯಲ್ಲಿ ಇಟ್ಟಾಕ ಇಲ್ಲೇ ಆ ಮಟಕ್ ಮಗಿನ ನೋಡ್ಕತ್ತಾಳ ಅವಳು. ಇನ್ನು ನಂಟ್ರ ಮನೆಗೆ ಬೇರೆ ಕಳಿಸ್ಬೇಕಾಗಿತ್ತ ನೀನು? ನಿನಗೇನು ಬುದ್ಧಿ ಇಲ್ಲ ನಿನಗೆ? ಆ ಮಗಿನ ಕೊಟ್ಟು ಕಳ್ಸಿದೆಯಲ್ಲ ನೀನು.
ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಪ್ಪ.
ನಾನು ಏನು ಮಾಡೋಣ ಅಳ್ತಾ ಕೂತಿದ್ಲು, ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಏನು ಹಂಗೆ ರಜೆ ತಗೊಂಡು ಕೂತಿದ್ಲಲ್ಲ, ಇನ್ನೇನು ಮಾಡಣೆ? ಸಣ್ಣ ಮಕ್ಳು ಇರ್ತಾವಲ್ಲ ಹಂಗೆ ಏನು ಗೋಳು ಅಂತ ಅಳ್ತಾ ಕೂತಾಳ ಕಣ್ಮರೆಯೇ. ನನಗೆ ಬೇರೆ ಒಂದಿಡೀ ನಾಚಿಕೆ ಆಯ್ತು. ತೂ ಏನು ಹಿಂಗೆ ಹಿಂಗೆ ಆಡೋದು ಇದು ಅಂತಂದ್ರೆ ಬಾಯಲ್ಲಿ ಇಟ್ಟಾಕ ಎಷ್ಟು ಹೇಳಿದ್ರು ಕೇಳಿಲ್ಲಕಂತ ಹೋಗು. ಹೇಳ್ದಷ್ಟು ಯತ್ನೆ ಮಾಡ್ತಾ ಕೂತಾಳೆ, ಹತ್ಕೊಂಡು ಕೂತಾಳೆ, ಇನ್ನು ಬೇಡ ಅಂತ ನಾನು ಅವಳದ್ ನೋಡ್ಬಿಟ್ಟು ಸೋಬಾಗ್ಯಾರ ಅಣ್ಣಯ್ಯ ಕಳಿಸಿ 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 ಅನ್ಕೊಂಡು ಗಾಗ್ಯಾರಿತ್ತು. ಅಯ್ಯೋ ನೋಡು ಕಳ್ಸಕ್ಕಿಲ್ವಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕಳಿಸ್ದೆ. ಕಳ್ಸೋದು ಕಳಿಸ್ಬಿಟ್ಟು ಈಗ ಜೀವ ಬಡ್ಕತ್ತ ಕುಂತದ್ ನನಗೆ. ಅಯ್ಯೋ ಸುಮ್ಮನೆ ಇರತ್ತಾಗೆ ಅದೇನು ಅಂತ ಸೋಮಪ್ಪನಿಗೂ ಗೊತ್ತಿಲ್ಲ. ಅಕಸ್ಮಾತ್ ಬಂದ್ಬಿಟ್ರೆ ಏನು ಹೇಳೋದು ಮರಿಯ?
ಏನಾರು ಹೇಳ್ಕವ ನೀನು, ನಿಮ್ಗಳು ಕುಟ್ಟೆಲ್ಲ ಯಾವ ಬಡಿದ ಹೊಡ್ದಾಡೋನು. ಏನು ನಿನಗೆ ಬುದ್ಧಿ ಇದ್ದದ? ಮಗಿನ ಕೊಟ್ಟು ಕೊಟ್ಕೊಂಡು ಕಳ್ಸ್ಬಿಟ್ಲಂತೆ, ಕ್ಯಾಪಲ್ ಕೊಡ್ದು ಇರ್ತಾನೆ ಬಿಟ್ಟು ನಿನಗೂ ಬುದ್ಧಿ ಇಲ್ಲ ಕಣಾಕು.
ಹಾಂ ಕಳ್ಸಕ್ಕಿಲ್ಲ ಅಂದ್ರೆ ಹೊಸ ಗೊತ್ತಲ್ಲ, ಮರ್ಮೇಕೋ ಕೂತಿದ್ದು ಮರ್ಕೊಬಿಟ್ರೆ ಹಂಗ ಕೂತ್ಕೊಳ್ಳ ಮರ್ಗಿರ ಹತ್ಬಿಟ್ಲೆ ಸುಮ್ ಕೂತ್ಕೊಳ್ಳಿ. ಅದಕ್ಕೆ ತಗೆ ಸೋಬಗೆ ನಾನು ನೋಡ್ಕೊತೀನಿ ಕಣತ್ತೆ ಕಳ್ಸಿರತ್ತೆ ಅನ್ಕೊಂಡು ಕರ್ಕ ಹೋಯ್ತು.
ಅವಳಂಗೆ ಅಂತಾಳೆ ಅಂದ್ಬಿಟ್ಟು ನಾನು ಬರ್ ಬರ್ತೀನಿ ಅಂದ್ರೆ ಬರಬೇಡ ಅಂತ ಅಂದಾರ. ತೂ ಏನು ಬುದ್ಧಿ ಕಲ್ತಿದ್ದವ ಕಣಪ್ಪ, ಅದೇನು ಅದೇನು ದಡ್ತನದಲ್ಲೂ ಉಟ್ಬಿಡ್ತು ಕಂದ್ಬಿಡು. ಬಾಯಲ್ಲಿ ಇಟ್ಟಾಕೈದ್ನ ಏನಿದೆ ಸರಿಯಾ ಇದು, ಇದೇ ಸರಿಯಾ ಹೇಳು, ಒಳ್ಳೆ ಪೆದ ಬಾಯಲ್ಲಿ ಮುನ್ನಾಕೈದ್ನ.
ಅಯ್ಯೋ ಏನು ಪೆದ್ದವೋ ಕಾಣಕತ್ತ ಹೋಗಪ್ಪ. ನನಗೆ ಹೇಳೋಷ್ಟೆಲ್ಲ ಹೇಳ್ದೆ ನಾನು ಮಾಡೋಣ ಹೋಯ್ತೀನಿ ಹೋಯ್ತೀನಿ ಅಂತ ಕುಣಿದ್ಲಲ್ಲ, ಹೋದ್ರು ಹೋಲಿ ಅನ್ಕೊಂಡು ಸುಮ್ಮನೆ ಆದೆ ನಾನು.
ಏನಾರು ಸೋಮಪ್ಪ ಅಂತ ಹೇಳಿದ್ರೆ ಏನು ಹೇಳಿ ನೀನು, ಏನು ಹೇಳಿ?
ಹೇಳಕತ್ತಿದ್ ಏನಾರ ಬಂದ್ರೆ ಸುಮ್ಕಿರಿ, ಈಗಲೇ ಬರಕಿಲ್ಲ ಮನೆ ದಿವಸ ಹೋಗದೆ ಬಂದದ ಈಗಲೇ ಬರಕಿಲ್ಲ ಕಣ್ ಸುಮ್ಕಿರು. ಹಾಂ ಮುದ್ಲಕ್ಷ್ಮಿ ಊರು ಕಳ್ಸಿದ್ದೀರಾ? ಮಾಡ್ತೀನಿ ಮಾಡ್ತೀನಿ. ಸೋಮಪ್ಪನ ಕೇಳ್ದಂಗೆ ಹೆಂಗೆ ಕಳ್ಸಿದ್ದೀರಿ? ಇಡ್ತೀನಿ ನೋಡು ಬುಂಡತ್ಗೆ, ಇಡ್ತೀನಿ ನೋಡು ಹೆಂಗೆ ಬತ್ತಿ ಇರ್ತೀನಿ ಅಂತ ನೋಡ್ತಾ ಇರ ಹಂಗೆ. ನನ್ನ ಮಗಳನ್ನ ನನ್ನ ಮಗಳು ರಾಣಿ ಹೆಂಗೆ ಬದುಕ್ಬೇಕಾದ್ರೆ ಮನೇಲಿ ಹಗ್ಗದ್ ಕೆಡ್ಸೋ ಬಗ್ಗೆ ಅಂತಂದು ಮೆರೆಸ್ತಾ ಇದೀಯಾ? ನೋಡ್ಕೊ ನಿನ್ನ ಬಾಗಿಲು ಮಗಳು ಭಾಳ ಹೆಂಗೆ ಮುರಿತೀನಿ ಅಂತ. ಅವಳು ಭಾಳ ಹಾಳು ಮಾಡಿಲ್ಲ ಅಂದರೆ ನನ್ನ ಹೆಸರು ಚಾಮಿನಿ ಅಲ್ಲ ತಿಳ್ಕೊಬಿಡು. ಈ ವಿಷಯ ತಗೊಂಡೋಗಿ ಸೋಮಪ್ಪನ ನಾನು ಪಿಟಿಂಗ್ ಇಡ್ನಿಲ್ಲ ಅಂದರೆ ನನ್ನ ಹೆಸರು ಚಾಮಿನಿ ಎಲ್ಲ ತಿಳ್ಕೊಬಿಡಿ ಮುಂಡೆತ್ತವ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಅಲ್ಲ ಮುದ್ಲಕ್ಷ್ಮಿಯ ಹೆಂಗೆ ಕಳಿಸ್ತವ್ರೆ ಅಂತ ಗಂಡನ್ಗೆ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಕಳಿಸ್ತಾ ಇದ್ದಾರೆ. ಅಯ್ಯೋ ಏನು ಗೊತ್ತಾ, ಆ ಇವಳು ಸೋಬಗ್ಯಾರ ಅಣ್ಣನಿಗೂ ಇವಳಿಗೂ ಭಾಳ ಕಾಲು ಸಂಬಂಧ ಅದೇ, ಗೊತ್ತಿಲ್ಲ ನಿಮಗೆ? ಅಯ್ಯೋ ನಿಜ ಕಣಪ್ಪ, ನಾನು ಯಾಕೆ ಸುಳ್ಳು ಹೇಳನೇ ನಿಜವಾಗ್ಲೂ. ಹ್ಞೂ ಅದಕ್ಕೆ ಹೋಗಿ ಪಿಟಿಂಗ್ ಇಟ್ಬಿಟ್ಟು ಬರ್ತೀನಿ. ನನ್ನ ಮಗಳು ಭಾಳ ಹಂಗಾಲ್ ಮಾಡಿದ್ರು. ನನ್ನ ಮಗಳು ಆರ್ಕ್ ಹೋದಳಲ್ಲ, ಮೂರ್ಗೆ ಬಂದೋಳಲ್ಲ, ತಲೆಗೆರ್ಸಿ ಏನೋ ಮಾಟ ಜಟ ಮಾಡಿಸಿ ಓಡೋಗಂಗೆ ಮಾಡಿದ್ದು ಗೊತ್ತಾ? ನಾನು ನಾವೇನು ಬಿಟ್ಟಿದ್ದ ಬುಟ್ಟ ನಾನು ಇವ್ರನ್ನೆಲ್ಲ ಸುಮ್ಮನೆ ನೋಡ್ಕೊಳ್ಳಿ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.